ಕಿತ್ತಂಡೂರು ವೆಂಕಟರಾಮ್ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಕೋಲಾರ ನಗರದಲ್ಲಿ ನೆಲೆಸಿರುವ ಶ್ರೀ ವಾಸವಿ ಕನ್ನಿಕಾ ಪರಮೇಶ್ವರಿ ದೇವಾಲಯದ ಶತಮಾನೋತ್ಸವ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ರಾಜ್ಯ ಸಚಿವ ಕೆ ಎಚ್ ಮುನಿಯಪ್ಪ, ಎಂಎಲ್ಸಿ ಇಂಚರ ಗೋವಿಂದರಾಜು, ಆರ್ಯ ವೈಶ್ಯ ಮಂಡಳಿ ರಾಜ್ಯಾಧ್ಯಕ್ಷರಾದ ಕೆವಿ ರಾಮಪ್ರಸಾದ್, ಶ್ರೀ ವಾಸವಿ ಸೇವಾ ಸಮಿತಿ ರಾಜ್ಯಾಧ್ಯಕ್ಷರಾದ ಕೆಪಿ ರವಿಶಂಕರ್, ಸಂಘಟನಾ ಕಾರ್ಯದರ್ಶಿಯಾದ ರವಿಕುಮಾರ್, ಕೋಲಾರ ಜಿಲ್ಲಾಧ್ಯಕ್ಷರಾದ ಪೆಟ್ರೋಲ್ ಬಂಕ್ ಸತೀಶ್, ಕಾಂಗ್ರೆಸ್ ಸೇವಾದಳ ರಾಜ್ಯ ಮುಖಂಡರಾದ ಗಾಂಧಿ ವೆಂಕಟರಾಮೇಗೌಡ, ಶ್ರೀನಿವಾಸ್, ಅರ್ಜುನ್, ಸಂಪತ್, ದೀಪು, ಸುಕುಮಾರ್, ಮಣಿ, ರಾಜು, ಲಕ್ಷ್ಮೀನಾರಾಯಣ್, ಬಾಲಾಜಿ, ನವೀನ್, ಸಂತೋಷ್ ಮುಂತಾದ ಅನೇಕ ಜನಾಂಗದ ಹಿರಿಯ ಮುಖಂಡರುಗಳು ಹಾಜರಿದ್ದರು. Kittandur Venkatram, Punch T V news, Kolar.
Kolar ನಗರದಲ್ಲಿ ಇವತ್ತು ಜಗನ್ಮಾತೆ ಆದಿಶಕ್ತಿ ಸ್ವರೂಪಿಣಿ ವಾಸವಿ ಮಾತೆಯ ಪ್ರತಿಷ್ಠಾಪನೆ ಆಗಿ ನೂರು ವರ್ಷಗಳು ಕಳೆದಿರುವಂತಹ ಈ ಪುಣ್ಯ ಸಂದರ್ಭದಲ್ಲಿ ವಿಶೇಷವಾದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ.
ನಿನ್ನೆಯಷ್ಟೇ ವಾಸವಿ ಪೀಠದ ಪರಮ ಪೂಜ್ಯರು ಆಗಮಿಸಿ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಿದ್ದಾರೆ. ಇವತ್ತು ನಮ್ಮ ಕರ್ನಾಟಕ ಆರ್ಯವೈಶ್ಯ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದಂತಹ ಶ್ರೀ ರಾಮಪ್ರಸಾದ್ ಅವರು ಆಗಮಿಸಿ ಕುಂಭಾಭಿಷೇಕವನ್ನು ಮಾಡಿ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಟ್ಟಿದ್ದಾರೆ. ಒಂದು ಕಾರ್ಯಕ್ರಮಕ್ಕೆ ಜಿಲ್ಲೆಯಾದ್ಯಂತ ಹೆಚ್ಚಿನ ಸಂಖ್ಯೆಯ ಭಕ್ತಾದಿಗಳು ಆಗಮಿಸಿ ಶ್ರದ್ಧಾಭಕ್ತಿಯಿಂದ ತಮ್ಮ ಸೇವೆಗಳನ್ನು ಸಲ್ಲಿಸ್ತಾ ಇದ್ದಾರೆ. ಈ ಕುಂಭಾಭಿಷೇಕದ ಮೂಲಕ ಲೋಕ ಕಲ್ಯಾಣವಾಗಲಿ, ನಾಡು ಸಮೃದ್ಧವಾಗಲಿ, ಪ್ರತಿಯೊಂದು ಜೀವರಾಶಿಯು ಸದಾಕಾಲ ಸಮೃದ್ಧಿಯಾಗಿ ಇರಲಿ ಅಂತೇಳಿ ನಾವಾದರೂ ಆಶಿಸಿ ಈ ಸಮುದ್ರದಲ್ಲಿ ಶುಭ ಹಾರೈಸ್ತೇವೆ.
ಜೈ ವಾಸವಿ. ಇದು ಬಹಳ ಅಭೂತವಾದ, ಬಹಳ ಶಕ್ತಿಯುತವಾದ ನೂರು ವರ್ಷ ಅಂದರೆ ಶತಮಾನೋತ್ಸವದ ಕಾರ್ಯಕ್ರಮ. ನಮ್ಮ ತಾಯಿ ಇಲ್ಲಿ ನೆಲೆಸಿ ನೂರು ವರ್ಷ ಆಗಿದೆ, ಶ್ರೀ ಜಗನ್ಮಾತೆ ವಾಸವಿ ಕನ್ನಿಕಾ ಪರಮೇಶ್ವರಿ. ಇದಕ್ಕೆ ನಮ್ಮ ರಾಜ್ಯಾಧ್ಯಕ್ಷರಾದ ಆರ್ ಪಿ ರವಿಶಂಕರ್ ಅವರು, ಅಜಾತ ಶತ್ರು ಅವರು ಬಂದಿದ್ದಾರೆ. ಅವರು ಈ ಕಾರ್ಯಕ್ರಮವನ್ನು ನೆರೆಸ ನೆರವೇರಿಸ್ಕೊಡ್ತಾ ಇದ್ದಾರೆ. ಹಾಗೆ ನಮ್ಮ ಇನ್ನೊಬ್ಬ ಆರ್ಗನೈಸಿಂಗ್ ಸೆಕ್ರೆಟರಿ ಅವರು ರವಿಕುಮಾರ್ ಅವರು ಕೂಡ, ಎ ಆರ್ ರವಿಕುಮಾರ್ ಅವರಿದ್ದಾರೆ. ಹಾಗೆ ನಮ್ಮ ಆನಂದ್ ಅವರು ನಮ್ಮ ಸಂಸ್ಥೆಯ ನಿರ್ದೇಶಕರಾಗಿದ್ದಾರೆ. ಹಾಗೂ ಇಲ್ಲಿ ನಮ್ಮ ಮುಳುಬಾಗಲ್ನ ಎಲ್ಲ ನನ್ನ ಸಂಬಂಧಿರು ಅಂದರೆ ಶಿಷ್ಯರು ಇದ್ದಾರೆ. ಅವರು ಈ ದಿನ ನಮ್ಮ ಜಗನ್ಮಾತೆ ವಾಸವಿ ದೇವಿಯ ಗೀತೆಯನ್ನ ಹಾಡ್ತಾರೆ. ಹೆಸರು ಬಂದು ಅಂದರಿವಾಡು ಅಂತ ಹೇಳ್ಬಿಟ್ಟು ಈ ದಿನಾನೇ ಪ್ರಾರಂಭ ಮಾಡ್ತಾರೆ ಗ್ರೂಪ್ ಸಾಂಗ್ ಆಗಿ. ಇದಕ್ಕೆ ಅವ್ರಿಗೆಲ್ಲರಿಗೂ ನಾನು ಶುಭ ಹಾರೈಸುತ್ತೇನೆ ಈ ಸಂದರ್ಭದಲ್ಲಿ.
Vasavi Andarivadi group sir.
S, ಹಾಗೆ ಇಲ್ಲಿ ಇವಾಗ ನಮ್ಮ ಮಾಜಿ ಕೇಂದ್ರ ಮಂತ್ರಿಯವರಾದ ಹಾಗೂ ಹಾಲಿ ಸಚಿವರಾದ ಆಹಾರ ಇದಕ್ಕೆ ಸಚಿವರಾದ ಕೆ ಎಚ್ ಶ್ರೀಮಾನ್ ಕೆ ಎಚ್ ಮುನಿಯಪ್ಪಾಜಿಯವರು ನನ್ನ ಗುರುಗಳು, ಮಾರ್ಗದರ್ಶಕರು, ಮುಖ್ಯವಾಗಿ ಮಾರ್ಗದರ್ಶಕರು. ಅವರು ನಮಗೆ ಇಲ್ಲಿ ಬಂದು ಈ ಪೂಜಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಹಾಗೂ ಇಂಚರ ಗೋವಿಂದರಾಜು ಎಮ್ ಎಲ್ ಸಿ ಅವರು ಅವರು ಬಂದಿದ್ದಾರೆ. ಇನ್ನ ಗಣ್ಯ ಗಣ್ಯ ವ್ಯಕ್ತಿಗಳೆಲ್ಲ ಬರ್ತಾ ಇದ್ದಾರೆ. ಈ ಜಗನ್ಮಾತೆಯ ಆಶೀರ್ವಾದ ಪಡೆದವ್ರಿಗೆಲ್ಲರಿಗೂ ಒಳ್ಳೆಯದಾಗುತ್ತದೆ. ಈ ಸಂದರ್ಭದಲ್ಲಿ ನಾನು ಹೇಳುತ್ತಾ ಭಕ್ತಾದಿಗಳೆಲ್ಲರಿಗೂ ಜಗನ್ಮಾತೆ ಆ ಶಕ್ತಿ, ಆಯುಷ್, ಆರೋಗ್ಯ, ಐಶ್ವರ್ಯನ ಕೊಟ್ಟು ಕಾಪಾಡಬೇಕು. ಜೊತೆ ಜೊತೆಗೆ ಇದನ್ನ ಇದನ್ನ ನಿರ್ವಹಿಸ್ತಿರುವ ನನ್ನ ಸ್ನೇಹಿತನಾದ ಸತೀಶ್, ಹೌದು,
ಇಲ್ಲೇ ಇದ್ದಾರೆ ಸರ್.
ಸ್ನೇಹಿತನಲ್ಲಣ್ಣ, ತಮ್ಮ.
ನನ್ನ ತಮ್ಮನಾದ ಸತೀಶು ಆ ಇದಕ್ಕೆ ಅಧ್ಯಕ್ಷರ ಅಧ್ಯಕ್ಷರಾಗಿದ್ದಾರೆ.
ಹುಷಾರು ಸಂಬಂಧ ಕೈಮಾಗುತ್ತೆ ಅಂತ ಹೇಳಿ.
ಹಾಗೆ ಇನ್ನೊಂದು ವಿಷಯ ಏನಂದ್ರೆ, ಈ ನಮ್ಮ ದೇವಸ್ಥಾನಕ್ಕೆ ಆ ನಮ್ಮ ಲಲಿತಮ್ಮ ಅವರು ಕೂಡ ನಮ್ಮ ಸ್ನೇಹಿತರಾದ ಗಾಂಧಿ ಅವರೊಂದು ಐ ಐವತ್ತು ಲಕ್ಷನ ಕೊಡುಗೆ ಕೊಟ್ಟಿದ್ದಾರೆ ದೇವಸ್ಥಾನ ಅಭಿವೃದ್ಧಿಗೋಸ್ಕರ. ಅವ್ರಿಗೂ ಈ ಸಂದರ್ಭದಲ್ಲಿ ಅವರಿಗೆ ಆಯುಷ್, ಆರೋಗ್ಯ, ಐಶ್ವರ್ಯ ಭಾಗ್ಯಗಳನ್ನು ಕೊಡಬೇಕು ಅಂತ ಆ ತಾಯಿನ ಅವ್ರ ಪರವಾಗಿ ನಾನು ಪ್ರಾರ್ಥಿಸುತ್ತೇನೆ. ಜೈ ವಾಸವಿ ಮಾತಾ.
ಕುಂಭಾಭಿಷೇಕ ಮತ್ತು ನಮ್ಮ ಊರಿನಿಂದ ಎಲ್ಲ ಹೆಣ್ಣು ಮಕ್ಕಳಿಗೆ ಮಡ್ಲಕ್ಕಿ ಕಾರ್ಯಕ್ರಮ, ಈ ದೇವರದ ಉತ್ಸವ, ಪಲ್ಲಕ್ಕಿ ಮಲ್ಲಿಗೆ ಮೊಗ್ಗದ ಉತ್ಸವ ಇರ್ತದೆ. ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಭಕ್ತಾದಿಗಳಿಗೂ ನಾ ಧನ್ಯವಾದ ತಿಳಿಸ್ತೇನೆ.